ಅಗಡೋ ಫೋರ್ಟ್ ಹತ್ರ ಒಂದು Dolphin ವ್ಯೂ ಅಂತ ಕರ್ಕೊಂಡು ಹೋಗ್ತಾರೆ ಬೋಟಲ್ಲಿ. ಅಲ್ಟಿ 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 ಎಕ್ಸ್ಪೀರಿಯನ್ಸ್ ಇದಂತೂ. ಆಯ್ ಆಯ್ ಆ ಈಗ ನಮ್ಗೆ ಕಾಣಿಸ್ತಾ ಇರೋದು ಇದ್ರ ಮೇಲ್ಗಡೆಗೆ ಅಗೋಡೋ ಫೋರ್ಟು ಇದೆ. ಇಲ್ಲಿ ಕೆಳಗಡೆ ಕಾಣಿಸ್ತಾ ಇರೋದೆಲ್ಲನೂ ಸೆಂಟ್ರಲ್ ಜೈಲ್. ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದು ಡೈಮಂಡ್ ಮರ್ಚೆಂಟು ವಿಲ್ಲ ಬೋಟು. ಆ ಥರ ಒಂದು ಬೋಟಲ್ಲಿ ನಾವು ಅಲ್ಲಿವರೆಗೂ ಬಂದಿದ್ವಿ. ನಿಜವಾಗ್ಲೂ ಅಲ್ಲಿ ನಿಂತ್ಕೊಂಡು ಹೋಗ್ಬೇಕಾದ್ರೆ ಆ ವೆದರು, ಆ ಗಾಳಿಗೂ ಒಂಥರ ಸಖತ್ತಾಗಿ ಅನ್ನಿಸ್ತಾ ಇತ್ತು. ನಾನಂತೂ ಫುಲ್ ಎಂಜಾಯ್ ಮಾಡಿದ್ದೀನಿ. ನಮಸ್ಕಾರ ಕರ್ನಾಟಕ, ಗೋವಾ ಸೀರೀಸ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವಾಗ ನಾವು ಮತ್ತೊಂದು ಇಂಟ್ರೆಸ್ಟಿಂಗ್ ಜಾಗಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಮತ್ತ್ಯಾಕೆ ತಡ ಮಾಡೋಣ, ವಿಡಿಯೋನ ಶುರು ಮಾಡೋಣ ಬನ್ನಿ. ನಿನ್ನೆ ಬಂದಿದ್ದು ಗಾಡಿ ಬೇರೆದು ನಮಗೆ, ಆದರೆ ಇವತ್ತು ಬಂದಿರೋ ಗಾಡಿನೇ ಬೇರೆ. ನೋಡೋಣ. ಓ, ಇದಿನ್ನ ದೊಡ್ಡ ಗಾಡಿ ಗುರು, ಚೆನ್ನಾಗೈತೆ. ಎಲ್ಲರೂ ಪೀಸಾಗಿ ಹತ್ತುತ್ತವ್ರೆ. ನಾನು ಫ್ರಂಟಲ್ಲಿ ಕೂತ್ಕೊಂತೀನಿ, ದಯವಿಟ್ಟು ಎಲ್ಲರೂ ಹಿಂದೆ ಹೋಗ್ಬೇಕು. ಗುರು, ಟಿಫನ್ ಮಾಡಿಕೊಂಡು ಇವಾಗ ನಿಯರ್ ಅಗಡೋ ಫೋರ್ಟ್ ಹತ್ರ ಒಂದು Dolphin ವ್ಯೂ ಅಂತ ಕರ್ಕೊಂಡು ಹೋಗ್ತಾರೆ ಬೋಟಲ್ಲಿ. ಸೊ ಅದಕ್ಕೆ ಹೋಗೋಣ ಅಂತ ಬಂದಿದ್ದೀವಿ. ಇಲ್ಲಿ ಮುಂದೆ ಯಾವುದೋ ಈಶ್ವರನ ದೇವಸ್ಥಾನ ಇದೆ ಅನಿಸುತ್ತೆ. ರೈಟ್ ಸೈಡ್ಗೆ ಬಜರಂಗ್ ಬಲಿ ದೇವಸ್ಥಾನ ಇದೆ ಅಲ್ಲಿ. ಈ ನಮಗೆ ಲೆಫ್ಟ್ ಸೈಡಿಗೆ ಬಂದರೆ ಇಲ್ಲೆಲ್ಲನೂ ಕಾರೆಲ್ಲ ಪಾರ್ಕಿಂಗ್ ಮಾಡಿ, ಇಲ್ಲಿ ನೋಡಿ ಎಷ್ಟೊಂದು ಬೋಟ್ಗಳು ಎಷ್ಟೊಂದು ನಿಂತಿದ್ದಾವೆ ಇಲ್ಲೆಲ್ಲ. ಸೊ ಈ ಬೋಟ್ಗಳಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಾರಂತೆ ಒಂದು ರೈಡ್ ಥರ. ಬೋಟಿನ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ನಾನು ನಿಮಗೆ ಇವಾಗ ತೋರಿಸ್ತೀನಿ, ಹೋಗೋಣ ಬನ್ನಿ. ನಾವು ಹೋಗ್ತಾ ಇರೋ ಬೋಟೆ ಇದು. ಇವಾಗ ಈ ಬೋಟಲ್ಲೇ ನಾವು ಹೋಗ್ತಾ ಇರೋದು. ಸೊ ನಮ್ಮ ಬಾಯ್ಸ್ ಎಲ್ಲರೂ ಹೋಗ್ಬಿಟ್ಟಿದ್ದಾರೆ. ಡಾಲ್ಫಿನ್ನು ಕಾಣಿಸ್ಕೊಂಡ್ರೆ ನಮ್ಗೆ ಅದೃಷ್ಟ, ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ನೋಡೋಣ, ಕಾಣಿಸಿದ್ರೆ ನಿಮಗೂ ತೋರಿಸ್ತೀನಿ.
ಸಖತ್ತಾಗಿದೆ ನಿಜವಾಗ್ಲೂ ಎಕ್ಸ್ಪೀರಿಯನ್ಸು. ನೀವು ಯಾರಾದರೂ ಬಂದರೆ ಈ ಎಕ್ಸ್ಪೀರಿಯನ್ಸ್ನ ಮಾಡಿ. ಇದು ನಮಗೆ ಅಂತಲೇ ತಗೊಂಡಿದ್ದೀವಿ. Full entire boat one hour ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಸೊ ಈ ಮಾಂಡವಿ ರಿವರ್ ಸುತ್ತ ಸುತ್ತಾಡಿಸ್ಕೊಂಡು ಕರ್ಕೊಂಬರ್ತಾರೆ ವಾಪಸ್ಸು. ಮೇಲ್ಗಡೆ ಹತ್ತಿ ನಿಮಗೆ ತೋರಿಸ್ತೀನಿ ನೋಡಿ ಯಾವ ಲೆವೆಲ್ಗೈತೆ ಅಂತ ವ್ಯೂ. ಗುರು ನೋಡಿ ಸೂಪರ್ ಆಗೈತೆ ಗುರು ನಿಜವಾಗ್ಲೂ. ನೀವು ಯಾರಾದರೂ ಬಂದರೆ ಇದನ್ನ ಮಾತ್ರ ಎಕ್ಸ್ಪೀರಿಯನ್ಸ್ ಮಾಡದೆ ಹೋಗ್ಬೇಡಿ ಗೋವಾಗೆ. ವಾ, ಅಲ್ಟಿ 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 ಎಕ್ಸ್ಪೀರಿಯನ್ಸ್ ಇದಂತೂ. ಓ ಓ ಓ ಓ ಶೇರಿಂಗಲ್ಲಿ ಹೋದ್ರೆ ಅದೊಂಥರ ಮಜಾ, ನಾವೇ ಪ್ರೈವೇಟಾಗಿ ಬುಕ್ ಮಾಡ್ಕೊಂಡು ಹೋದ್ರೆ ಅದೊಂಥರ ಮಜಾ ನಿಜವಾಗ್ಲೂ. ಹಾಯ್, ಎಲ್ಲರೂ ಈ ಗೋವಾಗೆ ಬರೋರೆಲ್ಲ ಅಷ್ಟೇ ಎಂಥೂಸಿಯಾಸಮಲ್ಲಿ ಇರ್ತಾರೆ ಗುರು, ನಿಜವಾಗ್ಲೂ ಒಂಥರ ಮಜಾ ಇರುತ್ತೆ. ವಿಲ್ಲಾಗಳು ಮತ್ತು ಮನೆಗಳ ಥರ ಎಷ್ಟೊಂದು ಇದ್ದಾವೆ. ಇವ್ರದಂತೂ ಬೆಳಗ್ಗೆ ಎದ್ರೆ ನೀರು ನೋಡ್ಬೋದು ಆರಾಮಾಗಿ, ಒಳ್ಳೆ ಪೀಸ್ ವೆದರಲ್ಲಿ ಇರ್ತಾರೆ. ನಿಜವಾಗ್ಲೂ ಏನು ಸಖತ್ತಾಗೈತೆ ಗುರು. ಶಿಪ್ಪು ಹಿಂಗಿಂಗೆ ಹಿಂಗಿಂಗೆ ಮೇಲೆ ಕೆಳಗಡೆ ಎಲ್ಲ ಆಡ್ತೈತೆ, ನೋಡ್ಬೋದು ನೀವು ಯಾವ ಲೆವೆಲ್ಗಿದೆ ಅಂತ. ಓ ಸೂಪರ್. ರೈಟ್ ಸೈಡ್ಗೆ ಅರೇಬಿಯನ್ ಓಷನ್ನು, ಇದು ಮಾಂಡವಿ ರಿವರು ಸಂಗಮ ಥರ ಇದೆ ಇಲ್ಲಿ. ಸೊ ಹಿಂಗ್ ಮೇಲ್ಗಡೆ ಕೆಳಗಡೆಗೆ ಯಾವ ಲೆವೆಲ್ಗೆ ಐತೆ ಗುರು ನಿಜವಾಗ್ಲೂ. ಬೋಟು ಹಿಂಗೆ ಹಿಂಗಿಂಗೆ ಆಡುತ್ತೆ, ಹಿಂಗಿಂಗೆ. ಓ ನೋಡ್ಬೋದು ನೀವು ಬೆಟ್ಟ ಬೆಟ್ಟ ಥರ ಯಾವ ಲೆವೆಲ್, ಸೂಪರ್ ಸೂಪರ್ ಆಗೈತೆ ನಿಜವಾಗ್ಲೂ. ಸಖತ್ ಸಖತ್ ಎಕ್ಸ್ಪೀರಿಯನ್ಸ್. ನೀರ್ ಹಂಗೆ ಹತ್ತಿ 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 ಇಳಿಯುತ್ತೈತೆ ನೋಡಿ. ಬೋಟು ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಹಿಂಗ ಆಡಿಸ್ತಾನೇ ಇದೆ, ಒಂಥರ ಮಜಾ ಬರುತ್ತೆ ನಿಜವಾಗ್ಲೂ. ಹಾ, ಇವೆಲ್ಲ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೂ ಪುಣ್ಯ ಮಾಡಿರ್ಬೇಕು ಗುರು. ಹಾ, ಏನ್ ಸುಮ್ನೆನಾ ತಮಾಷೆನಾ ನೋಡು, ಹಿಂಗೆ ನೀರು ಹಿಂಗತ್ತಿ ಹಿಂಗ್ ಇಳಿಯುತ್ತೆ. ವಾ, ಸಖತ್ ಒಂದ್ ರೌಂಡ್ ಹಾಕ್ಸ್ತಾರೆ ಗುರು ನಿಜವಾಗ್ಲೂ. ಎಲ್ಲ ಹೋಮ್ ಸ್ಟೇಗಳ ಥರ ಅಲ್ಲೇನೋ ಇದಾವೆ, ಕಾಣಿಸ್ತಾ ಇದೆ ನಿಮ್ಗೆ. ಅಲ್ಲಲ್ಲಲ್ಲಲ್ಲಲ್ಲೊಂದು ಬೋಟ್ಗಳು ಹಾಕೊಂಡವ್ರೆ.
ಮೋ ಬೋಟ್ ಆಫ್ ಮಾಡಿದ್ರು. ಓ ನಿಜವಾಗ್ಲೂ ಎಂಥ ಸಖತ್ ಎಕ್ಸ್ಪೀರಿಯನ್ಸ್ ಗುರು. ಬೆಂಕಿ ಬೆಂಕಿ. ಆಹಾ, ಹಿಂಗೋಗಿ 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 ಇಳಿಯುತ್ತೆ. ಆವಾಗ ಒಂಥರ ಫೀಲಿಂಗು. ಆ ಫೀಲಿಂಗ್ ಎಂಜಾಯ್ ಮಾಡೋಕ್ಕಾದ್ರೂ ನೀವು ಇಲ್ಲಿಗೆ ಬರಬೇಕು. ಬಂದು ಅಲ್ಲಲ್ಲಲ್ಲಲ್ಲಲ್ಲಿ ನೋಡ್ಕೊಂಡು ಹೋಗೋದಲ್ಲ, ಈ ಥರ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ನಿಮ್ಗೆ ನಿಜವಾಗ್ಲೂ ಸೂಪರಾಗಿರುತ್ತೆ. ಆಯ್ ಆಯ್ ಚಚ್ಚಾ ಚಾ ಆ ಒಟ್ಟಲ್ಲಿ ಎಲ್ಲರೂ ಒಂಥರ ಎಂಜಾಯ್ ಮಾಡ್ತಾರೆ ಗುರು, ನಿಜವಾಗ್ಲೂ ಸೂಪರಾಗಿ. ಅದು ಇನ್ನೂ ಫಾಸ್ಟಾಗಿ ಹೋಗ್ತೈತೆ. Wow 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 wow, ಅರೆ ವಾ.
ನಮಗೆ ಈ ಬೋಟು ಸುಮಾರು ಏಳು ಸಾವಿರ ರೂಪಾಯಿ ಆಯಿತು. ಸೊ ಈ ಪ್ರೈವೇಟ್ ಬೋಟ್ನ ಕಾಸ್ಟು ಏಳು ಸಾವಿರದವರೆಗೂ ಆಗುತ್ತೆ. ಸೊ ಕನ್ಸೆಷನ್ ಮಾಡ್ಬೋದು, ಕಡಿಮೆ ಕೂಡ ಮಾಡ್ತಾರೆ ಮಾತಾಡಿದ್ರೆ. ಸೊ ಆರು ಸಾವಿರ ರೂಪಾಯಿಗೆ ಬಂತು ನಮಗೆ ಕೊನೆಗೆ ಫೈನಲಾಗಿ. ಸೊ ನೀವು ನೋಡ್ಬೋದು, ಆ ಕಡೆ ಒಂದು ಬೋಟ್ ಹೋಗ್ತಾ ಇದೆಯಲ್ಲ, ಆ ಬೋಟ್ ಒಳಗಡೆ ತುಂಬ ಜನ ಬರ್ಬೋದು. ಅದಕ್ಕೆ ಒಂದು ಟಿಕೆಟ್ಗೆ ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಸೊ ನಮ್ಗೆ ಪ್ರೈವೇಟ್ ಮಾತ್ರ ಬೇಕು ಅಂದರೆ ನಾವು ಈ ರೀತಿ ಬುಕ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಸೊ ಅಗೋಡಾ ಫೋರ್ಟ್ ಕಡೆಗೆ ಬಂದರೆ ಇಲ್ಲಿ ಕೂತ್ಕೊಂಡು ಹೋಗ್ತಾ ಇದ್ರೆ ನಿಜವಾಗ್ಲೂ ಒಂಥರ ಎಂತ್ರೋ ಸ್ವರ್ಗದಲ್ಲಿ ಹೋಗ್ತಾ ಇದೀವಿ ಅನ್ನೋ ಫೀಲು. ಆ ಫೀಲ್ನ ಅಲ್ಲೇ ಎಂಜಾಯ್ ಮಾಡ್ಬೇಕು ನೀವು ನಿಜವಾಗ್ಲೂ. ನೋಡಿ, ಸುಮಾರು ಕಡೆ ಬೋಟ್ಗಳೆಲ್ಲ ಹೋಗ್ತಾ ಇರುತ್ತೆ, ಆ ಕಡೆ ವ್ಯೂನು ಹಂಗೆ ಇರುತ್ತೆ, ತುಂಬ ಚೆನ್ನಾಗಿದೆ.
ಗುರು ಈಗ ಹಿಂದೆಯಿಂದ ಗುರು ಈಗ ಹಿಂದೆಯಿಂದ ಡ್ರೈ ಹಿಂದೆಯಿಂದ ಬೋಟ್ ಓಡಿಸ್ತಾರಲ್ಲ, ಅಲ್ಲಿಗೆ ಬಂದು ಕೂತಿದ್ದೀನಿ. ನೀವು ನೋಡ್ಬೋದು. ಹಾಂ, ಹಿಂಗೆ ಇದು ಡೀಸೆಲ್ ಟ್ಯಾಂಕು. ಸೊ ಅದು ಅದ್ರದ್ದು ಇಂಜಿನ್ನು, ಒಂದೇ ಒಂದು ಇಂಜಿನ್ ಇಟ್ಕೊಂಡು ಓಡಿಸ್ತಾ ಇದ್ದಾರಂತೆ. ಐಲ್ಯಾಂಡ್ಗೆ ಏನಾದರೂ ಹೋಗ್ಬೇಕಾದ್ರೆ ಎರಡು ಇಂಜಿನ್ ಇಟ್ಕೊಂಡು ಹೋಗ್ತಾರಂತೆ. ಇಲ್ಲ ದೊಡ್ಡ ದೊಡ್ಡ ಫಿ ಫಿಶಿಂಗಿಗೆ ಏನಾದರೂ ಐಲ್ಯಾಂಡ್ಗೆ ಹೋಗ್ಬೇಕಾದ್ರೆ ಆಗ ದೊಡ್ಡ ಎರಡು ಇಂಜಿನ್ ಇಟ್ಕೊಂಡು ಹೋಗ್ತಾರಂತೆ.
देखते हैं मिलता है कि नहीं, देखते हैं मिलता है कि नहीं।
ನೋಡ್ಬೋದು, ಆ ಕಡೆ ಈ ಕಡೆ ಬೋಟ್ಸು ಬಂದಿದ್ದಾವೆ.
पानी कितना हिल रहा है ना, वेव ज्यादा है इसलिए डॉल्फिन नो चांस।
ಆ ಕಡೆ ಏ ಅಗೋಡ ಫೋರ್ಟೇ.
हाँ वो ऊपर टॉप का वाटर।
ಹಾಂ, ಸೊ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಅದು ಅಗೋಡ ಫೋರ್ಟು. ಸೊ ಸೀಕ್ವೆಲಿಯಂ ಬೀಚು, ಸೀಕ್ವೆಲಿಯಂ ಫೋರ್ಟು ಅಂತಾರಲ್ಲ, ಸೊ ಅದು ಈಗ ನಮ್ಗೆ ಕಾಣಿಸ್ತಾ ಇರೋದು. ಇದ್ರ ಮೇಲ್ಗಡೆಗೆ ಅಗೋಡ ಫೋರ್ಟು ಇದೆ. ಇಲ್ಲಿ ಕೆಳಗಡೆ ಕಾಣಿಸ್ತಾ ಇರೋದೆಲ್ಲನೂ ಸೆಂಟ್ರಲ್ ಜೈಲು. ಸೊ ಇಲ್ಲಿ ಎಷ್ಟೊಂದು ಮೂವಿಗಳು ಶೂಟಿಂಗ್ ಕೂಡ ಆಗಿದ್ದಾವೆ. ಸೊ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದು ಡೈಮಂಡ್ ಮರ್ಚೆಂಡು ವಿಲ್ಲಾ. ಸೊ ನೋಡ್ಬೋದು ನೀವು ಹೆಂಗೈತೆ ಇದು ಅಂದರೆ, ಇದು ಅಗೋಡ ಫೋರ್ಟು. ಈ ಸೈಡಿಂದ ಆ ವ್ಯೂ ನೀವು ನೋಡ್ಬೋದು ನೋಡಿ.
ನೋಡಿ ಅಲ್ಲಿಂದ ಈ ಸೈಡು ಹೆಂಗೆ ಕಾಣುತ್ತೆ ಅಂತ, ಅಗೋಡ ಫೋರ್ಟ್ ಮೇಲಿಂದ ಆ ಸೈಡು ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಾ ಬೋಟು. ಆ ಥರ ಒಂದು ಬೋಟಲ್ಲಿ ನಾವು ಅಲ್ಲಿವರೆಗೂ ಬಂದಿದ್ವಿ. ಸೊ ಅಲ್ಲಿವರೆಗೂ ಬಂದು ಅಲ್ಲೆಲ್ಲ ರೌಂಡ್ ಹೊಡ್ಕೊಂಡು ಆ ರೀತಿ ಹೋದ್ವಿ. ಸೊ ಈ ಕಡೆಯಿಂದ ಈ ವ್ಯೂ ತಿರುಗುತ್ತೆ ಹಂಗೆ. ವಾ, ಆ ಕಡೆಯಿಂದ ಎಲ್ಲ ದೊಡ್ಡದಾಗ ಒಂದು ರೌಂಡ್ ಹೊಡ್ಸ್ಕೊಂಡು ವಾಪಸ್ಸು ಕರ್ಕೊಂಬರ್ತಾವ್ರೆ. ನೀವು ನೋಡ್ಬೋದು ಆ ಕಡೆ ಇನ್ನೊಂದು ಬೋಟು ಹಂಗೆ ಹೋಗ್ತಾ ಇದೆ, ನಮ್ಮ ಬೋಟು ಹಿಂಗೆ ಹೋಗ್ತಾ ಇದೆ. ಸೊ ಈ ಕಡೆ ಎಲ್ಲ ಲಂಗರು ಹಾಕೊಂಡು ಫಿಶರ್ಸ್ ಮ್ಯಾನ್ಗಳು ಕೂತವ್ರೆ. ಸೈಡ್ ನಿಮಗೆ ಏನು ಕಾಣಿಸ್ತಾ ಇದೆಯಲ್ಲ ಅದೆಲ್ಲ ಕೋಕೋ ಬೀಚ್ ಅಂತಾರೆ ಅದನ್ನ. ಕೋಕೋ ಬೀಚಲ್ಲಿ ತುಂಬ ಫಿಶಿಂಗು ಬೋಟ್ಗಳೆಲ್ಲ ಹಾಕೋರೆ, ಲಂಗರು ಹಾಕೊಂಡು ಫಿಶಿಂಗ್ ಮಾಡ್ತಾರೆ, ನೋಡ್ಬೋದು ನೀವು. ಅಷ್ಟು ದೊಡ್ಡ ರೌಂಡ್ ಹೊಡ್ಸ್ಕೊಂಡು ವಾಪಸ್ಸು ನಮ್ಮನ್ನ ಕರ್ಕೊಂಡ್ ಬರ್ತಾ ಇದ್ದಾನೆ, ನೋಡ್ಬೋದು ನೀವು. ಇದೇ ರೂಟಲ್ಲೇ ನಾವು ಬಂದಿದ್ದು. ಹಿಂಗೋಗಿ ಆ ಕಡೆ ಎಲ್ಲ ಬಳಸ್ಕೊಂಡು ಸೆಂಟ್ರಲ್ ಜೈಲೆಲ್ಲ ನೋಡಿಕೊಂಡು ಬಂದ್ವಿ. ಇವಾಗ ಓ ಇದು ಆ್ಯಂಕರ್ ಒಳಗಡೆ ಹಾಕೋಕ್ಕೆ ಹೆಂಗಿದೆ ನೋಡು, ಎಷ್ಟು ಎತ್ತಕ್ಕೆ ಆಗಲ್ಲ ಗುರು, ಅಷ್ಟಪ್ಪ ಇದೆ ಯಪ್ಪ ಇದು. ಹಾಂ,
ನೀವು ನೋಡ್ಬೋದು ಫ್ರಂಟಲ್ಲಿ ನಾನು ನಿಂತ್ಕೊಂಡು ಥರ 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 ಪೋಸ್ಗಳು <laughs> ಕೊಡ್ತಾ ಇದ್ದೆ. ನಿಜವಾಗ್ಲೂ ಅಲ್ಲಿ ನಿಂತ್ಕೊಂಡು ಹೋಗ್ಬೇಕಾದ್ರೆ ಆ ವೆದರು, ಆ ಗಾಳಿಗೂ ಒಂಥರ ಸಖತ್ತಾಗಿ ಅನ್ನಿಸ್ತಾ ಇತ್ತು. ನಾನಂತೂ ಫುಲ್ ಎಂಜಾಯ್ ಮಾಡಿದ್ದೀನಿ. ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರೆ ವ್ಯೂನ ಮಾತ್ರ ಅಲ್ಟಿ ಅಲ್ಟಿಮೇಟಾಗಿತ್ತು. ನೋಡ್ಬೋದು ನೀವು ನನ್ನ ಬ್ಯಾಕ್ ಸೈಡ್ಗೂ ಎಷ್ಟು ಚೆನ್ನಾಗಿದೆ ವ್ಯೂ ಅಂದರೆ ಅಷ್ಟು ಚೆನ್ನಾಗಿದೆ. ಸುತ್ತಮುತ್ತ ನೋಡಿ, ನಿಜವಾಗ್ಲೂ ಅಷ್ಟು ಸಖತ್ತಾಗಿದೆ ವ್ಯೂ ಮಾತ್ರ. ಇದು ಬೆಸ್ಟು ಟೈಮು ಆ್ಯಕ್ಚುಲಿ. ಲೈಟಾಗಿ ಬಿಸಿಲಿತ್ತು, ಒಳ್ಳೆ ವೆದರ್ ಇದು ಮಾತ್ರ ನಮಗಂತೂ ಸಖತ್ತು ಖುಷಿ ಕೊಡ್ತಿದ್ದು.
ಓ, ಅಷ್ಟೊಂದು ದೂರ ಹೋದ್ರು ಒಂದು ಡಾಲ್ಫಿನು ನಮಗೆ ಕಾಣಿಸ್ತಿಲ್ಲ. ಕಾರಣ ಏನು ಅಂದರೆ ಈ ಟೈಮಲ್ಲಿ ಅವು ತುಂಬ ಆಳಕ್ಕೆ ಹೋಗಿರ್ತಾವಂತೆ. ಸೊ ಈ ಸ್ವಲ್ಪ ನದಿ ತೀರಕ್ಕೆ, ನದಿ ಸಂಗಮಕ್ಕೆ ಬರೋದು ಕಡಿಮೆ ಅಂತೆ. ಬಟ್ ಆದರೂ ನಮ್ಮನ್ನು ಹೇಳಿ ಕರ್ಕೊಂಡು ಹೋಗ್ತಾರೆ, ಡಾಲ್ಫಿನ್ ಕಾಣಿಸ್ತವೆ ಬನ್ನಿ ಅಂತ. ಈ ಟೈಮಲ್ಲೆಲ್ಲ ತುಂಬ ಸ್ವಲ್ಪ ಸಮ್ಮರ್ ಟೈಮಲ್ಲಿ ಅವು ಚೆನ್ನಾಗಿ ಕಾಣುತ್ತಂತೆ. ಸಿಟಿ ಮಾರ್ಕೆಟಲ್ಲಿ ಆಟೋಗಳು ನಿಂತ್ಕೊಳ್ಳೋ ಥರ ಇಲ್ಲಿ ಬೋಟ್ಗಳು ನಿಂತ್ಕೊಂಡವೆ. ಎಲ್ಲಿಗೆ ಕರ್ಕೊಂಡು ಹೋಗಿದ್ರೋ ಅಲ್ಲಿಗೆ ವಾಪಸ್ಸು ಕರ್ಕೊ ಬಂದವ್ರೆ. ಇನ್ನೇನು ನೋಡಿ, ಇಲ್ಲಿಗೆ ನಂದು ಬಿಡ್ತಾರೆ. ಈಗ ಒನ್ ಅವರ್ ಅಷ್ಟೇ ಗುರು, ಎಕ್ಸಾಕ್ಟಾಗಿ ಒನ್ ಅವರಲ್ಲಿ ಕರ್ಕೊಂಡೋಗಿ ಕರ್ಕೊಬರ್ತಾರೆ. ಸೊ ಈಗ ಬೋಟಿಂದ ಇಳಿದು ಹೋಗ್ತಾ ಇದ್ದೀವಿ ನೋಡಿ. ಅಬ್ಬಾ, ಈ ಬೋಟಿಂದ ಆ ಬೋಟ್ಗೆ ಎಕ್ಕಬೇಕು, ಈ ಬೋಟಿಂದ ಆ ಬೋಟ್ಗೆ ಹತ್ತಿದ್ದಾಯ್ತು. ಈಗ ಇಳಿದು ಹೋಗ್ತಾ ಇದೀವಿ. ಇವಾಗ ಡಾಲ್ಫಿನ್ ವ್ಯೂನ ಮುಗಿಸ್ಕೊಂಡು ಬೋಟಿಂದ ಇಳಿದ್ಬಿಟ್ಟು ಮುಂದಕ್ಕೆ ಬಂದ್ವಿ. ಎಲ್ಲ ಬೆವತ್ತೋಗ್ಬಿಟ್ಟಿದ್ದೀವಿ. ಸೋಡಾ ಕಂಪಲ್ಸರಿ ಬೇಕೇ ಬೇಕಾಗಿತ್ತು. ಹ್ಞೂ, ಚೆನ್ನಾಗಿದೆ. ನೋಡಿದ್ರಲ್ಲ, ಡಾಲ್ಫಿನ್ ವ್ಯೂಗೆ ನಿಮ್ಮನ್ನು ಕರ್ಕೊಂಡೋಗಿದ್ದೀನಿ. ಈ ವಿಡಿಯೋದಲ್ಲಿ ಡಾಲ್ಫಿನ್ ತೋರ್ಸೋಕ್ಕಾಗಲಿಲ್ಲ ಅಂದರೂ ಒಳ್ಳೆ ಬೋಟ್ ರೈಡ್ ಎಕ್ಸ್ಪೀರಿಯನ್ಸ್ ಅಂತೂ ಮಾಡಿಸಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಗೋವಾ ಸೀರೀಸ್ನ ಮತ್ತೊಂದು ಒಂದು ವಿಭಿನ್ನ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ stay tune. Love you all. Take care. Bye bye.